ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾಲೇಖಕಿ ಪ್ರಮೀಳಾ ಜಯರಾಮ್. ಕಥಾಲೋಕ ಪ್ರಮೀಳಾ ಜಯರಾಮ್ youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ, like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಮಿಡಿದ ಹೃದಯ ಭಾಗ ಹದಿನೈದು. ಹಿಂದಿನ ಸಂಚಿಕೆಯಲ್ಲಿ ಕಿರಣ್ ರೀತುಳನ್ನು ಎತ್ತಿಕೊಂಡು ಮಕ್ಕಳನ್ನೆಲ್ಲ ಊಟಕ್ಕೆ ಕರೆದುಕೊಂಡು ಹೋಗುತ್ತಾನೆ. ರೀತುಗೆ ಸೂಸು ಅರ್ಜೆಂಟ್ ಆಗುತ್ತದೆ. ಕಿರಣ್ಗೆ ಅರ್ಥವಾಗುವುದಿಲ್ಲ. ರೀತು ಕಿರಣ್ ಮೇಲೆ ಸೂಸು ಮಾಡಿಕೊಳ್ಳುತ್ತಾಳೆ. ಅದನ್ನು ನೋಡಿದ ಕಾವ್ಯ ತಡೆಯಲಾರದೆ ನಗುತ್ತಾಳೆ. ಚರಣ್ ಸುಷ್ಮಾಳನ್ನು ಯಾರೂ ಇಲ್ಲದೆ ಇರುವ ಜಾಗಕ್ಕೆ ಕರೆದುಕೊಂಡು ಹೋಗಿ ಕಿರಣ್ ಕಾವ್ಯಾಳನ್ನು ಪ್ರೀತಿ ಮಾಡುವ ವಿಷಯ ಹೇಳುತ್ತಾನೆ. ಸುಷ್ಮಾ ಆತುರದಿಂದ ಕಾವ್ಯಾಗೆ ಹೇಳಲು ಹೊರಟಾಗ ಚರಣ್ ಬೈಯುತ್ತಾನೆ. ಆಗ ಸುಷ್ಮಾ ಒಂದು ಸಜೆಷನ್ ಕೊಡುತ್ತಾಳೆ. ಆಗ ಚರಣ್ಗೆ ಸುಷ್ಮಾ ಮಾತು ಇಷ್ಟವಾಗುತ್ತದೆ. ಸುಷ್ಮಾ ಮೊಗವು ಅರಳುತ್ತದೆ, ಹೃದಯ ಹಿಗ್ಗುತ್ತದೆ. ಮುಂದೇನಾಗುತ್ತೆ ಅಂತ ಹೇಳ್ತೇನೆ ಬನ್ನಿ. ಕಾವ್ಯ ರೀತುಗೆ ಕಾಲುಗಳನ್ನು ತೊಳೆದು ಬಟ್ಟೆಯಲ್ಲಿ ಒರೆಸಿ, ಯಾಕೆ ಅಮ್ಮ ಡೈಪರ್ ಹಾಕ್ಲಿಲ್ವಾ ಎಂದು ರೀತುಳನ್ನು ಕೇಳುತ್ತಾಳೆ. ಅಮ್ಮ ಪೂಜೆಗೆ ಬರೋದಕ್ಕೆ ರೆಡಿ ಆಗ್ತಾ ಇದ್ರಾ, ತುಂಬಾ ಲೇಟ್ ಮಾಡಿದ್ರು, ಡೈಪರ್ ಹಾಕ್ತೀನಿ ಹೋಗ್ಬೇಡ ಅಂತ ಹೇಳಿದ್ರು. ಶಿವಾನಿ ಅಕ್ಕ, ಅಶ್ವಿನಿ ಅಕ್ಕ, ಸಂತು ಅಣ್ಣ, ಮನೋಜ್ ಅಣ್ಣ ಎಲ್ಲರೂ ಹೊರಟಿದ್ರು. ಅವರೆಲ್ಲರೂ ನಮ್ಮ ಮನೆ ಹತ್ರ ಬಂದ್ರ ನನಗೆ ಡೈಪರ್ ಹಾಕೊಳ್ಳೋದು ಮರ್ತೋಯ್ತು, ಅವ್ರ ಜೊತೆ ಎಸ್ಕೇಪ್ ಆಗ್ಬಿಟ್ಟೆ ಎಂದು ರೀತು ಹೇಳುತ್ತಾಳೆ. ಅಷ್ಟರಲ್ಲಿ ರೀತು ತಾಯಿ ಸಂಧ್ಯಾ ಡೈಪರನ್ನು ತೆಗೆದುಕೊಂಡು ಬರುತ್ತಾರೆ. ರೀತು, ನಾನು ಹೇಳಿಲ್ವಾ ಡೈಪರ್ ಹಾಕ್ತೀನಿ ಹೋಗ್ಬೇಡ ಅಂತ, ಆದರೂ ನನಗೆ ಹೇಳಿದೇನೆ ಓಡಿ ಬಂದಿದ್ದೀಯ, ಬಾ ಡೈಪರ್ ಹಾಕ್ತೀನಿ ಎಂದು ಸಂಧ್ಯಾ ಹೇಳುತ್ತಾರೆ. ಪರವಾಗಿಲ್ಲ ಬಿಡಿ ಆಂಟಿ, ಮಗು ಅಲ್ವಾ, ರೀತು ಹೋಗಮ್ಮ ಅಮ್ಮ ಹತ್ರ ಡೈಪರ್ ಹಾಕಿಸ್ಕೊ ಎಂದು ಕಾವ್ಯ ಹೇಳುತ್ತಾಳೆ. ಸರಿ ಮೇಸ್ ಎಂದು ರೀತು ತಾಯಿಯ ಹತ್ತಿರ ಡೈಪರ್ ಹಾಕಿಸಿಕೊಳ್ಳುತ್ತಾಳೆ. ಕಾವ್ಯ, ಆಂಟಿ ಮಗುನ ಕರ್ಕೊಂಡು ಹೋಗಿ ಊಟ ಮಾಡಿಸಿ, ನೀವು ಕೂಡ ಊಟ ಮಾಡಿ ಎಂದು ಹೇಳುತ್ತಾಳೆ. ನೀವು ಎಲ್ಲ ಬನ್ನಿ, ಒಂದೇ ಸಾರಿ ಮಾಡಿದ್ರೆ ಆಯ್ತು, ನಾನಿನ್ನು ಪೂಜೆ ಮಾಡಿಸಿಲ್ಲ, ಪೂಜೆಗೆ ಲೇಟ್ ಆಯ್ತು ಬರೋದು ಎಂದು ಸಂಧ್ಯಾ ಹೇಳುತ್ತಾರೆ. ಆಯ್ತು ಆಂಟಿ, ನೀವು ಪೂಜೆ ಮಾಡಿಸಿ, ನಾನು ಅಪ್ಪನಿಗೆ ಹಾಲು ಕುಡಿಸಿ ಬರ್ತೇನೆ ಎಂದು ಕಾವ್ಯ ಸ ಲೋಕನಾಥ್ ಅವರಿಗೆ ಸ್ವಲ್ಪ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಮತ್ತು ಹಾಲನ್ನು ಕುಡಿಸಲು ಹೋಗುತ್ತಾಳೆ. ಕಿರಣ್ ಬಟ್ಟೆ ಬದಲಿಸಿಕೊಂಡು ಬರುವಾಗ ಕಾವ್ಯ ತಂದೆ ರೂಮಿಗೆ ಹೋಗಿದ್ದನ್ನು ನೋಡಿ ರೂಮಿನ ಬಾಗಿಲಲ್ಲಿ ನಿಲ್ಲುತ್ತಾನೆ. ಕಾವ್ಯ, ಅಪ್ಪ ಎಲ್ಲಿ ಆ ಮಾಡಿ, ಇವತ್ತು ಸತ್ಯನಾರಾಯಣ ಸ್ವಾಮಿ ಪ್ರಸಾದ ತಂದಿದ್ದೀನಿ, ನೀವು ತಿನ್ನಲೇಬೇಕು, ಪ್ರಸಾದ ತಿಂದ್ರೆ ನೀವು ಖಂಡಿತ ಹುಷಾರಾಗ್ತೀರಿ ಎಂದು ಬಾಯಿಯನ್ನು ಅಗಲಿಸಿ ಸ್ವಲ್ಪ ಪ್ರಸಾದವನ್ನು ಇಡುತ್ತಾಳೆ. ಹಾಗೆಯೇ ಚಮಚದಲ್ಲಿ ಸ್ವಲ್ಪ ಹಾಲನ್ನು ಕುಡಿಸುತ್ತಾಳೆ. ಅಪ್ಪ ಅಪ್ಪ, ನೀವು ಬೇಗ ಮಾತಾಡೋ ಹಾಗೆ ಆಗಬೇಕು, ಓಡಾಡಬೇಕು, ಬೆಳಿಗ್ಗೆ ಸಾಯಂಕಾಲ ವಾಕ್ ಮಾಡಬೇಕು. ನೀವು ಬಂದ ಕೂಡಲೇ ನಿಮಗೆ ಬಿಸಿ ಬಿಸಿ ಸ್ಟ್ರಾಂಗ್ ಆಗಿರೋ ಕಾಫಿ ಮಾಡಿಕೊಡ್ಬೇಕು ನಾನು. ಇದೆಲ್ಲ ಆಗುತ್ತೋ ಇಲ್ವೋ ಅಂತ ಒಂದೊಂದು ಸಲ ತುಂಬ ಭಯ ಆಗುತ್ತೆ ಅಪ್ಪ. ಆದರೆ ಇದೆಲ್ಲ ಆಗಲೇಬೇಕು, ನೀವು ಮೊದಲಿನ ಹಾಗೆ ಆಗಲೇಬೇಕು ಎಂದು ಕಾವ್ಯ ಕಣ್ಣೀರಿಡುತ್ತಾಳೆ. ಬಾಗಿಲಲ್ಲಿ ನಿಂತು ನೋಡುತ್ತಿರುವ ಕಿರಣ್, ಖಂಡಿತ ನಿಮ್ಮ ತಂದೆ ಮೊದಲಿನ ಹಾಗೆ ಆಗ್ತಾರೆ ಕಾವ್ಯ ಅವರೇ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ. ಕಿರಣ್ ಹೊರಗೆ ಬರುತ್ತಾನೆ. ಕಾವ್ಯ ತನ್ನ ತಂದೆಗೆ ಹಾಲನ್ನು ಕುಡಿಸಿ ಸತ್ಯನಾರಾಯಣ ಸ್ವಾಮಿ ಪ್ರಸಾದವನ್ನು ತಿನ್ನಿಸಿ ಹೊರಗೆ ಬರುತ್ತಾಳೆ. ಗಂಗಾವತಿ ಅಜ್ಜಿ, ಕಾವ್ಯ, ಕಿರಣ್, ಚರಣ್, ಸುಷ್ಮಾ ಊಟಕ್ಕೆ ಬನ್ನಿ, ಮಕ್ಕಳೆಲ್ಲರೂ ಕಾವ್ಯ ಬಂದ್ರೆ ಊಟ ಮಾಡಲ್, ಕಾವ್ಯ ಬರದೆ ಊಟ ಮಾಡಲ್ಲ ಅಂತಿದ್ದಾರೆ ಎಂದು ಗಂಗಾವತಿ ಅಜ್ಜಿ ಹೇಳುತ್ತಾರೆ. ಅಜ್ಜಿ, ಚಿಕ್ಕಪ್ಪ ಚಿಕ್ಕಮ್ಮ ಅತ್ತೆ ಮಾವನು ಬಂದ್ಬಿಡ್ಲಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಳ್ಳೋಣ ಎಂದು ಕಾವ್ಯ ಹೇಳುತ್ತಾಳೆ. ಆಯ್ತು, ನೀವೆಲ್ಲರೂ ಕೂತ್ಕೊಳ್ಳಿ, ನಾನು ಅವರನ್ನು ಹೋಗಿ ಕರ್ಕೊಂಡು ಬರ್ತೀನಿ ಎಂದು ಗಂಗಾವತಿ ಅಜ್ಜಿ ಒಳಗೆ ಹೋಗಿ ಕಾವ್ಯ, ಚಂದ್ರು, ಮುರಳಿ, ವೇದಾಳನ್ನು ಕರೆದುಕೊಂಡು ಬರುತ್ತಾರೆ. ಮಕ್ಕಳ ಜೊತೆಯಲ್ಲಿ ಕಿರಣ್, ಕಾವ್ಯ, ಚರಣ್ ಮತ್ತು ಸುಷ್ಮಾ ಊಟಕ್ಕೆ ಕೂರುತ್ತಾರೆ. ಗಂಗಾವತಿ ಅಜ್ಜಿ ಚಂದ್ರು, ಗೌರಿ, ಮುರಳಿ, ವೇದಾರನ್ನು ಕರೆದುಕೊಂಡು ಬಂದು ಅವರು ಕೂಡ ಊಟಕ್ಕೆ ಕುಳಿತುಕೊಳ್ಳುತ್ತಾರೆ. ಮಕ್ಕಳ ಜೊತೆಯಲ್ಲಿ ಊಟಕ್ಕೆ ಕುಳಿತಿರುವ ಕಾವ್ಯ ಮತ್ತು ಕಿರಣ್ಣನ್ನು ನೋಡಿದ ಗಂಗಾವತಿ ಅಜ್ಜಿ, ಜೋಡಿ ಎಷ್ಟು ಚಂದ ಕಾಣುತ್ತಿದೆ, ಕಾವ್ಯ ಕಿರಣ್ ಮದುವೆ ಆದರೆ ತುಂಬಾ ಚೆನ್ನಾಗಿರುತ್ತೆ ಜೋಡಿ, ಸತ್ ಸ್ವಾಮಿ ಸತ್ಯನಾರಾಯಣ ಇಬ್ಬರೂ ಒಂದಾಗುವ ಕಾಲ ಬೇಗ ಬರಲಿ ಎಂದು ಗಂಗಾವತಿ ಅಜ್ಜಿ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾರೆ. ಊಟ ಮುಗಿದ ನಂತರ ಗಂಗಾವತಿ ಅಜ್ಜಿ ಕಾವ್ಯಾಳನ್ನು ಏಕಾಂತವಾಗಿ ಕರೆದುಕೊಂಡು ಹೋಗಿ, ಕಾವ್ಯ ಬಾ ಕೂತ್ಕೋ, ನಾನು ನಿನ್ನತ್ರ ಸ್ವಲ್ಪ ಮಾತಾಡಬೇಕು ಎಂದು ಹೇಳುತ್ತಾರೆ. ಏನ್ ಮಾತಾಡ್ಬೇಕು ಅಜ್ಜಿ ಎಂದು ಕಾವ್ಯ ಕೇಳುತ್ತಾಳೆ. ಏನಿಲ್ಲ ಕಣೆ, ಎಷ್ಟು ದಿನ ಅಂತ ನೀನು ಒಬ್ಬಂಟಿಯಾಗಿಯೇ ಇರ್ತೀಯ? ಹಿಂದೆ ಆದದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರೆತು ಬಿಡು. ನಾನು ನಿನಗೆ ಕೌಶಿಕ್ನನ್ನೇ ಮದುವೆ ಮಾಡ್ಕೊ ಅಂತ ಹೇಳಲ್ಲ, ಕಿರಣ್ ನನ್ನ ಕಣ್ಣು ತೆರೆಸಿದ ಎಂದು ಅಜ್ಜಿ ಹೇಳುತ್ತಾರೆ. ಅಜ್ಜಿ, ಏನ್ ಹೇಳ್ತಿದ್ದೀರಿ ನೀವು ಎಂದು ಕಾವ್ಯ ಕೇಳುತ್ತಾಳೆ. ಕೌಶಿಕ್ನ ನೀನು ಮದುವೆ ಮಾಡ್ಕೊಂಡ್ರೆ ಯಾರು ಸುಖವಾಗಿರಲ್ಲ ಅಂತ ನನಗೆ ಅರ್ಥ ಮಾಡಿಸಿದ ಕಣೆ. ಅವನು ಹೇಳೋದು ಸರಿ ಅನ್ನಿಸ್ತು. ನೀನು ಯಾರಾದರೂ ಒಳ್ಳೆ ಹುಡುಗ ಸಿಕ್ಕಿದ್ರೆ ಮದುವೆ ಮಾಡಿಕೊಳ್ಳುವ ಮನಸ್ಥಿತಿ ತಂದ್ಕೋ. ಯಾರಾದರೂ ಒಳ್ಳೆ ಹುಡುಗ ನಿನ್ನ ಮದುವೆ ಮಾಡ್ಕೊಳ್ಳೋಕೆ ಮುಂದೆ ಬಂದರೆ ನೀನು ನಿರಾಕರಿಸಬಾರ್ದು, ಆಯ್ತಾ ಎಂದು ಗಂಗಾವತಿ ಅಜ್ಜಿ ಹೇಳಿದಾಗ, ಅಜ್ಜಿ, ಮದುವೆ ವಿಚಾರ ಬಿಟ್ಟು ಬೇರೆ ಏನಾದರೂ ಇದ್ರೆ ಹೇಳಿ. ನಾನು ಈ ಜನ್ಮದಲ್ಲಿ ಮದುವೆ ಮಾಡ್ಕೊಳ್ಳಲ್ಲ, ದಯವಿಟ್ಟು ನನ್ನ ಕ್ಷಮಿಸಿ ಎಂದು ಕಾವ್ಯ ಅಲ್ಲಿಂದ ಎದ್ದು ಬಂದು ಬಿಡುತ್ತಾಳೆ. ಮುಂದುವರಿಯುತ್ತದೆ. ಧನ್ಯವಾದಗಳು.